So proud of you. I am so
ನಿಜವಾಗ್ಲೂ ಒಂದ್ ಆಂಗಲ್ ಅಲ್ಲಿ ನೋಡಿದ್ರೆ ರಿತಿಕ್ ರೋಷನ್ ಅನ್ಸಲ್ವಾ ನಿಮ್ಗೆ? ಎಲ್ಲೋ ಒಂದ್ ಕಡೆ ನಮ್ ಇಂಡಸ್ಟ್ರಿಯ ರಿತಿಕ್ ರೋಷನ್ ಅಂತ ನನ್ಗನ್ಸುತ್ತೆ. ನಾನು Indrajit ಸರ್ ಹೇಳ್ತಾ ಇರ್ತೀನಿ.
Vrusshabha ಅದ್ರದ್ದು ಟೈಟ್ಲೇ ತುಂಬಾ ಅದ್ಭುತವಾದ ಟೈಟ್ಲ್ ಅದು. ಹೊಸಬ್ರು ಯಾವತ್ತೂ ಚೆನ್ನಾಗಿ ಮಾಡಿದ್ರು ಕನ್ನಡದವ್ರು ಕೈ ಬಿಟ್ಟಿಲ್ಲ.
ಸ್ಕ್ರೀನ್ ಶೇರ್ ಮಾಡಬೇಕು, ಆಕ್ಷನ್ ಎಲ್ಲ ಮಾಡಬೇಕು, ರೊಮ್ಯಾನ್ಸ್ ಮಾಡಬೇಕು, ಇಮೋಷನ್ಸ್ ಆಗ್ಬೇಕು. ನಾವು ಫಸ್ಟ್ ಟೈಮ್ ಈ ತರ ಒಂದು ಪೀರಿಯಾಡಿಕ್ ಪಾತ್ರದಲ್ಲಿ ಇಷ್ಟು ಅಪ್ರಿಸಿಯೇಷನ್ ಸಿಗ್ತಾ ಇದೆ ಅಂತ ಆ, ತುಂಬಾ ಖುಷಿ ಆಗ್ತಿದೆ.
ನಮಸ್ತೆ ನಮಸ್ತೆ ನಮಸ್ತೆ. ನನ್ನ ಗೆಳೆಯ ಮತ್ತೆ ಜೊತೆಗಾರ, ನನ್ನ ಎರಡು ಸಿನಿಮಾಗಳಿಗೆ ಕೆಲಸ ಮಾಡಿದ ಸಮರ್ಜಿತ್ಗೆ ಇವತ್ತು ಒಂದು ತುಂಬಾ ಒಳ್ಳೆ ದಿನ. Vrusshabha ಅದ್ರದ್ದು ಟೈಟ್ಲೇ ತುಂಬಾ ಅದ್ಭುತವಾದ ಟೈಟ್ಲ್ ಅದು. ಜೊತೆಗೆ Mohanlal ಅವ್ರ ಪಕ್ಕ ನಿಂತಿದ್ದಾರೆ. Mohanlal ಅವ್ರ ಪಕ್ಕ ನಿಂತ್ಕೊಂಡು ನಟಿಸೋದಕ್ಕೆ ಅಥವಾ Ragini ಅವರು ಎಕ್ಸ್ಪೀರಿಯನ್ಸ್ ಹಲವಾರು ನಟರಿದ್ದಾರೆ ಇನ್ನಷ್ಟು, ಅದಕ್ಕೊಂದು ಬೇರೆದೇ ಚಾರ್ಮ್ ಬೇಕು, ಬೇರೆದೇ ಒಂದು ಮಾನಸಿಕ ಸ್ಥೈರ್ಯ ಬೇಕು. ಅವೆಲ್ಲದನ್ನು ಪಡೆದು ಬಂದಂತಹ ಅಪ್ಪಟ ಕನ್ನಡದ ಪ್ರತಿಭೆ ಸಮರ್ಜಿತ್ ಅಂದ್ರೆ ಆ, ಅದ್ರ ಬಗ್ಗೆ ಯಾವುದೇ ಎರಡನೇ ಮಾತಿಲ್ಲ ಅಂತ ಅಂತಾನೆ ಅನ್ಕೋಬಹುದು. ತುಂಬಾ ಅದ್ಭುತವಾಗಿ ನಟಿಸಿದ್ದಾನೆ. ಆಮೇಲೆ ಆ ಕೊನೆ ರೀಲ್ಗಳಲ್ಲಂತೂ ಅವನ ಆಕ್ಷನ್ ಕ್ಯಾಲಿಬರ್ ಮತ್ತೆ ಅವನ ಪರ್ಫಾರ್ಮೆನ್ಸ್ ಎಬಿಲಿಟಿಗಳು, ಎಮೋಷನ್ಸ್ ಎಲ್ಲವೂ ಮ- ತುಂಬಾ ಹೊಸದಾಗಿದೆ. ಒಂದು ಹೊಸ ಪ್ರತಿಭೆ. ಆಲ್ರೆಡಿ ಎರಡನೇ ಸಿನಿಮಾನ, ಎರಡನೇ ಸಿನಿಮಾಗೆ ಒಂದು ಆಲ್ಮೋಸ್ಟ್ ಒಂದು ಆರೆಂಟು ಮೆಟ್ಲುಗಳನ್ನು ಒಟ್ಟಿಗೆ ಜಂಪ್ ಮಾಡಿದಂತಹ ಒಂದು ಪ್ರಗತಿ ಸಮರ್ಜಿತ್. ದಯಮಾಡಿ ಸಮಸ್ತ ನಾಡು ಆ, ಈ ಹೊಸ ಪ್ರತಿಭೆಗಳನ್ನ, ಹೊಸಬ್ರು ಯಾವತ್ತೂ ಚೆನ್ನಾಗಿ ಮಾಡಿದ್ರು ಕನ್ನಡದವ್ರು ಕೈ ಬಿಟ್ಟಿಲ್ಲ. ಇವನ ಒಂದು ಕಾಂಟ್ರಿಬ್ಯೂಷನ್ ತುಂಬಾನೇ ದೊಡ್ಡದಿದೆ ಸಿನಿಮಾದಲ್ಲಿ. ನೋಡೋಕೆ Vrusshabha ಅಂತಿದ್ದಾಗೆ Mohanlal ಸರೇ ಕಾಣಿಸ್ತಾರೆ, ಬಟ್ ಈತನ ಕಾಂಟ್ರಿಬ್ಯೂಷನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ತುಂಬಾ ದೊಡ್ಡ ಲೆವೆಲಿನ ಪರ್ಫಾರ್ಮೆನ್ಸ್ ನೋಡ್ಬೋದು ಸಮರ್ಜಿತ್. ಹೇಳಿ ಕೇಳಿ ನಾವೆಲ್ಲ ಇವರ ತಾತ, ಇವರ ತಂದೆಯ, ಇವರ ತಾತನ ಭಕ್ತರು, ಇವರ ತಂದೆಯ ಸ್ನೇಹಿತರು, ಈತ ನನ್ನ ಜೊತೆಗಾರ. ಜೊತೆಗೆ ಇವತ್ತು ಅವನ ಪ್ರಗತಿ ನೋಡಿ, ಒಬ್ಬ
ಸ್ಟೂಡೆಂಟ್ಸ್ ಸ್ಟೂಡೆಂಟ್
ಅವನ ಪ್ರಗತಿ ನೋಡಿ ಒಬ್ಬ ಕನ್ನಡಿಗನಾಗಿ ನನ್ಗೆ ತುಂಬಾ ಖುಷಿ ಆಗ್ತದೆ. ಆ, ಬಿ ಲಂಕೇಶ್ ಅವ್ರು ನೆನಪಾಗ್ತಿದ್ದಾರೆ ಇವತ್ತು. ತುಂಬಾ ಸೆನ್ಸಿಬಲ್ ಮಂತನದ ಒಬ್ಬ ಹುಡುಗ ಇವತ್ತೊಂದು ಸ್ಟಾರ್ ಆಗುವ ಹಂತಕ್ಕೆ ಮುಂದೆ ಹೆಜ್ಜೆ ಇಡ್ತಾ ಹೋಗ್ತಿರೋದು ನೋಡ್ತಿರೋದೇ ಒಂದು ದೊಡ್ಡ ಸಂತೋಷ. ಸಮಸ್ತ ನಾಡು ಚಿತ್ರವನ್ನು ನೋಡಿ ಆ, ಚಿತ್ರಕ್ಕೆ ಹಾರೈಕೆ ನೀಡಿ ಮತ್ತೆ ಸಮರ್ಜಿತ್ಗೆ ಶುಭ ಕೋರ್ಬೇಕಾಗಿ ನನ್ನ ಒಂದು ವೈಯಕ್ತಿಕ ಪ್ರಾರ್ಥನೆ. ಆ, ನಿರ್ದೇಶಕ ನಂದನಿಗೆ ನನ್ನ ಶುಭಾಶಯಗಳು, Indrajit ಲಂಕೇಶ್ ಅವರಿಗೆ ಶುಭಾಶಯಗಳು, ಸಮಸ್ತ ಚಿತ್ರತಂಡಕ್ಕೆ ನನ್ನ ದೀರ್ಘ ನಮಸ್ಕಾರ. ಜೈ Vrusshabha.
ದಿನ ಆದ್ರೂ ಎಲ್ಲರೂ ಬಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಆ, ಇನ್ನ ಮೊದಲು ನಮ್ಮ Mohanlal ಸರ್ಗೆ, ನಂದ ಸರ್ ಅವ್ರಿಗೆ ಎಲ್ಲ ಇಷ್ಟೆಲ್ಲ ಜನರು ಮುಗಿತಾರೆ ಅಂದ್ರೆ ನಾನು ಅವಕಾಶ ಕೊಟ್ಟಿದ್ದಕ್ಕೆ, ಇಷ್ಟೆಲ್ಲ ನಂಬಿಕೆ ಇಟ್ಕೊಂಡಕ್ಕೆ, ಈ ಸಿನಿಮಾ ನಾನು ಮಾಡ್ಬೋದು ಅಂತ ಈ ಪಾತ್ರಕ್ಕೆ, ಮತ್ತೆ ನಾನು ಫುಲ್ ಗೈಡೆನ್ಸ್ ಮಾಡಿದ್ದಕ್ಕೆ ಅವ್ರಿಗೆ ನಾನು thank ಮಾಡ್ತೀನಿ. ಆ, ಇದೇ ತರ ನಿಮ್ಮೆಲ್ಲರೂ ಸಪೋರ್ಟ್ ಇದೆ ಅಂತ ಕೇಳ್ಕೊತೀನಿ. ಆ, ದಯವಿಟ್ಟು ಎಲ್ಲರೂ ನೋಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ Vrusshabha ಸಿನಿಮಾ ನೋಡಿ. ಒಳ್ಳೇದಾಗ್ಲಿ. Merry Christmas.
ಏನಾದ್ರೂ ಕೇಳ್ತೀರಾ ನಾವೇ?
Ragini ಹೇಳಿ, ಮಲಯಾಳಂ ಸಿನಿಮಾ ಆಮೇಲೆ ದೊಡ್ಡ ಲೆಜೆಂಡರಿ ಆರ್ಟಿಸ್ಟ್ ಅವ್ರ ಜೊತೆ ಆಕ್ಟ್ ಮಾಡಿದ್ದು ಹೇಗೆ?
ಆ, ನಿಜವಾಗ್ಲೂ ಆ, ನಮಗೆ ಹೆಮ್ಮೆ ವಿಷಯ. ಆ, ಇಂಥ ಒಂದು ದೊಡ್ಡ Superstar ಜೊತೆ ಸ್ಕ್ರೀನ್ ಶೇರ್ ಮಾಡ್ಬೇಕು, ಆಕ್ಷನ್ ಎಲ್ಲ ಮಾಡ್ಬೇಕು, ರೊಮ್ಯಾನ್ಸ್ ಮಾಡ್ಬೇಕು, ಇಮೋಷನ್ಸ್ ಆಗ್ಬೇಕು, ಅದೆಲ್ಲ ನಿಜವಾಗ್ಲೂ ಆ, ಸಾಮಾನ್ಯವಾಗಿರುವಂತ ಕೆಲಸ ಇಲ್ವೇ ಇಲ್ಲ. So I am truly honoured and blessed to have this ಇಷ್ಟು ಒಳ್ಳೆ ಸ್ಟ್ರಾಂಗ್ ಕ್ಯಾರೆಕ್ಟರ್ ಸಿಕ್ಕಿದೆ ಅಂತ ನಂಗೆ ತುಂಬಾ ಖುಷಿ ಆಗ್ತಿದೆ. And I am very emotional, very over, ಯಾಕಂದ್ರೆ ನಾನು ಇವತ್ತು ಪ್ರಮೋಷನ್ಸ್ ಆದ್ಮೇಲೆ ನಾವು ಫಸ್ಟ್ ಟೈಮ್ ನಾವು ಸಿನಿಮಾ ನೋಡಿದ್ವಿ. ನಮ್ಗೆ ತುಂಬಾ ಎಮೋಷನಲಿ ಫೀಲ್ ಆಗ್ತಿದೆ. ಬಟ್ ಇಷ್ಟು ಒಳ್ಳೆ ಮಟ್ಟಕ್ಕೆ ಬಂದಿದೆ ಸಿನಿಮಾ ಅಂತ ತುಂಬಾ ಖುಷಿ. ಆದಷ್ಟು ಆ, ಬರ್ತಾ ದಿನಗಳಲ್ಲಿ ಆ, ಕನ್ನಡ ಡಬ್ ವರ್ಷನ್ ಕೂಡ ಸಾಕಷ್ಟು ಥಿಯೇಟರ್ಸ್ ಅಲ್ಲಿ ಇನ್ಕ್ರೀಸ್ ಆಗುತ್ತೆ, ತೆಲುಗು ವರ್ಷನ್ ಕೂಡ. ಬಟ್ ಇವತ್ತು ಮಲಯಾಳಂ ಒರಿಜಿನಲ್ ನೋಡಿದ್ವಿ. I am very happy.
Present life ಮತ್ತೆ ಒಬ್ಬ ರಾಣಿಯಾಗಿ ಆಕ್ಟ್ ಮಾಡಿದ್ದು, ಪ್ರೆಸೆಂಟ್ ಲೈಫ್ ಮತ್ತೆ ಒಬ್ಬ ರಾಣಿಯಾಗಿ ಆಕ್ಟ್ ಮಾಡಿದ್ದು, ಕಾಸ್ಟ್ಯೂಮ್ ಇರ್ಬೋದು, ಬಾಡಿ ಲ್ಯಾಂಗ್ವೇಜ್ ಇರ್ಬೋದು.
ಈ journey more than two years ಇರೋದ್ರಿಂದ ಏನಾಗಿದೆ that we we have, I think, grown with the film ಅಂತ ಹೇಳ್ಬೋದು. ಬೇರೆ ಬೇರೆ ಲುಕ್ಸ್ ಅಲ್ಲಿ ನಾವು ಕಾಣಿಸ್ಕೊಂಡಿದ್ವಿ. ಆ, ರಾಣಿ ಪಾತ್ರ ಮಾಡೋದ್ರಲ್ಲಿ ತುಂಬಾನೇ ಖುಷಿ ಆಯ್ತು ನನಗೆ. ಚಾಲೆಂಜಿಂಗ್ it was because ಅಷ್ಟು ಜ್ಯುವೆಲ್ರಿ, ಅಷ್ಟು ಕಾಸ್ಟ್ಯೂಮ್ಸ್ ಅದೆಲ್ಲ ಮಾಡಿ ಆಕ್ಷನ್ ಮಾಡಬೇಕು, ಎಮೋಷನ್ಸ್ ಕೊಡ್ಬೇಕು, ಸೀನ್ಸ್, ಡೈಲಾಗ್ಸ್ ಎಲ್ಲ ಮಾಡಬೇಕು, ಕಷ್ಟ ಇತ್ತು. ಬಟ್ ನಾವು ಫಸ್ಟ್ ಟೈಮ್ ಈ ತರ ಒಂದು ಪೀರಿಯಾಡಿಕ್ ಪಾತ್ರದಲ್ಲಿ ಇಷ್ಟು ಅಪ್ರಿಸಿಯೇಷನ್ ಸಿಗ್ತಾ ಇದೆ ಅಂತ ಆ, ತುಂಬಾ ಖುಷಿ ಆಗ್ತಿದೆ. ಆ, ಹೊಸ ವರ್ಷ ಇವಾಗ ಒಂದು ಒಳ್- ಒಳ್ಳೆ ನೋಟ್ ಅಲ್ಲಿ, ಒಂದು ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಆಗ್ತಿದೆ. ಒಂದು ಡ್ಯುಯಲ್ ಶೇಡ್ಸ್ ಅಲ್ಲಿ ಇರೋದ್ರಿಂದ character, this was like secret element of the film. ಅದ್ರ ಬಗ್ಗೆ ನಾವು ಇವತ್ತವರೆಗೂ ಮಾತಾಡೋಕ್ ಜಾಸ್ತಿ ಆಗ್ತಾ ಇರ್ಲಿಲ್ಲ. ಬಟ್ ನೀವೆಲ್ಲರೂ ಸ್ಕ್ರೀನ್ ಮೇಲೆ ನೋಡಿದ್ದೀರಾ, ಆ, ಅದನ್ನ ಇಷ್ಟಪಟ್ಟಿದ್ದೀರಾ. I am really happy. ನಾವು ಯಾವತ್ತು ಫೈಟರ್ಸ್. I think ತುಂಬಾ ಮಜವಾಗಿತ್ತು. ಏನಂದ್ರೆ ಕಲರಿ ಪಟ್ಟು ಮಾಡಿದೀನಿ ಫಿಲ್ಮ್ ಅಲ್ಲಿ. ಸೊ ಆವತ್ತು ಫೈಟ್ ಸೀಕ್ವೆನ್ಸ್ ಮಾಡ್ಬೇಕಾದ್ರೆ ತುಂಬಾನೇ ಚೆನ್ನಾಗಿತ್ತು, because Lal sir is already a Kalaripayattu fighter and trained in Kalaripayattu. So ಆ ಒಂದು ಸೀಕ್ವೆನ್ಸ್ ತುಂಬಾನೇ ಚೆನ್ನಾಗಿತ್ತು. ಅದ್ರ ಜೊತೆಗೆ ಫಾರ್ the introduction ಆ ಒಂದು ಆಮ್, ಆ, ಒಂದು ಬೆಲಿ ಇಟ್ಕೊಂಡು ಒಂದು ಮಾಡ್ಬೇಕು ಅಂದ್ರೆ ನಿಜವಾಗ್ಲೂ ಕಷ್ಟ. But the kind of love that I am receiving for this character is unbelievable. So ತುಂಬಾ ಖುಷಿ ಆಗ್ತದೆ.
ಓಕೆ, ಸಮರ್ಜಿತ್ ಮತ್ತೆ ಮೊದಲನೇ ಹೇಗಿತ್ತು ಮೈಸೂರು?
ಸಮರ್ಜಿತ್ ಬಗ್ಗೆ ಅವ್ರ ಆಕ್ಟಿಂಗ್, ಡ್ಯಾನ್ಸ್, ಫೈಟ್
ಏನ್ ಹೇಳ್ಬೇಕು ಹೇಳಿ?
ಹೇಳಿ. ಎಲ್ಲರೂ ಬಿಟ್ಟಿದೀವಿ.
ಎಲ್ಲದಕ್ಕೂ ಎಷ್ಟು ಚೆನ್ನಾಗಿ ಮಾಡಿದಾನೆ ಅಂದ್ರೆ, I am so proud of you, I am so proud. ಈ ತರ ಒಂದು ಚಾಲೆಂಜಿಂಗ್ ಪಾತ್ರ ಮಾಡ್ಬೇಕು ಅಂದ್ರೆ ಈಸಿ ಇಲ್ಲ, ಆಕ್ಷನ್ ಮಾಡ್ಬೇಕು ಅಂದ್ರೆ ಈಸಿ ಇಲ್ಲ, ಡಾನ್ಸ್ ಮಾಡ್ಬೇಕು ಅಂದ್ರೆ ಈಸಿ ಇಲ್ಲ. It makes me very happy because ನಾನು ಅವನು ಕೂಡ almost one and half years journey ನೋಡಿದ್ದೀನಿ ಈ ಸಿನಿಮಾ ಜೊತೆಗೆ. ಸೊ ತುಂಬಾ ಖುಷಿ ಆಗುತ್ತೆ when you see young actors working so hard and doing so well. I am so proud of you. ಎಷ್ಟು ಚೆನ್ನಾಗಿ ಮಾಡಿದಾನೆ ಅಂದ್ರೆ, ಎಲ್ಲರೂ ಈ cinema should watch for Samar. Of course Lal sir ಬಗ್ಗೆ ಏನೂ ಹೇಳ್ಬೇಕಾಗಿಲ್ಲ. We are ಹೆಮ್ಮೆ ವಿಷಯ, ಅವ್ರು ನಮ್ಗೆ ಇಷ್ಟು ಸ್ಪೇಸ್ ಕೊಟ್ಟಿದ್ದು ಪರ್ಫಾರ್ಮ್ ಮಾಡಕ್ಕೆ, ಮತ್ತೆ ಆ ಒಂದು ಸ್ಕ್ರೀನ್ ಸ್ಪೇಸ್ ಕೊಟ್ಟಿದ್ದು. It takes a very secure and very confident actor to do something like that. So.
ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಮೆರಿ ಕ್ರಿಸ್ಮಸ್. ತುಂಬಾ ಒಳ್ಳೇದಾಗ್ಲಿ ನಿಮ್ ಜೀವನದಲ್ಲಿ. ಅಂಡ್ ಇವತ್ತು ಖುಷಿ ಖುಷಿಯಾಗಿ ಒಂದ್ ಸಿನಿಮಾ ನೋಡಿದೆ ನಾನು, Vrusshabha ಸಿನಿಮಾ. ಸಿನಿಮಾದ ಹೀರೋ ಹೋಲ್ ಅಂಡ್ ಸೋಲ್ ಇಲ್ಲಿದ್ದಾರೆ. ಆ ನಿಜವಾಗ್ಲೂ ಒಂದ್ ಆಂಗಲ್ ಅಲ್ಲಿ ನೋಡಿದ್ರೆ ರಿತಿಕ್ ರೋಷನ್ ಅನ್ಸಲ್ವಾ ನಿಮ್ಗೆ? ಎಲ್ಲೋ ಒಂದ್ ಕಡೆ ನಮ್ ಇಂಡಸ್ಟ್ರಿಯ ರಿತಿಕ್ ರೋಷನ್ ಅಂತ ನನ್ಗನ್ಸುತ್ತೆ. ನಾನು Indrajit ಸರ್ ಹೇಳ್ತಾ ಇರ್ತೀನಿ. ಸಮಾಜದ ಖುಷಿ ಆಗೋದೇನಂತ ಹೇಳಿದ್ರೆ, ಆ ಒಂದೇ ಟೈಪ್ ಕಾಸ್ಟ್, ಒಂದು ಬರೀ ರೊಮ್ಯಾಂಟಿಕ್ ಸಿನಿಮಾ ಆ ತರ ಅಲ್ಲ. He can do everything, like he's a overall star. ಈ ಸಿನಿಮಾದಲ್ಲಿ ಎಷ್ಟು ವಂಡರ್ಫುಲ್ ಆಗಿ ಆಕ್ಷನ್ ಮಾಡಿದ್ದಾರೆ, ಅಷ್ಟು ಮುದ್ದಾಗಿ ಕಾಣಿಸ್ತಾರೆ. At the same time dialogue delivery, ಅವರ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. Mohanlal ಸರ್ ಬಗ್ಗೆ ಹೇಳುವಷ್ಟು ದೊಡ್ಡೋರ್ ನಾವಲ್ಲ. ಪದ್ಮಭೂಷಣ, is wonderful. ಅವರ ಪಕ್ಕದಲ್ಲಿ ಒಂದು ಪರ್ಫಾರ್ಮ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ it's not an easy job. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೀರಾ. Congratulations and all the best. ನೀವು ತುಂಬಾ ಬೆಳಿತೀರಾ, ಅದ್ ಗೊತ್ತು, ಕಾಣಿಸ್ತಾ ಇದೆ. ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Vrusshabha ಸಿನಿಮಾ ಎಲ್ಲರೂ ನೋಡಿ. ತುಂಬಾ ಅತ್ಯುತ್ತಮವಾಗಿ ಮಾಡಿದಂತ ಸಿನಿಮಾ. Nanda Kishore ಅವರು, ನಮ್ಮ ನಮ್ಮ Nanda Kishore ಅವರು ಮಾಡಿದಂತ ಸಿನಿಮಾ. ಸೊ ಎಲ್ಲರೂ ಸಿನಿಮಾನ ಪ್ರಮೋಟ್ ಮಾಡಿ, ಆ, ನೋಡಿ ಹೋಗಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಆಫ್ ಕೋರ್ಸ್ Ragini ಅವ್ರು ಈಗಷ್ಟೇ ಹೋದ್ರು, ಅವ್ರದ್ದು ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಆ, ಒಬ್ಬ ರಾಣಿಯಾಗಿ ಅವ್ರು ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಓವರ್ ಆಲ್ ಎಲ್ಲರೂ, ಎಲ್ಲ ಇಂಡಸ್ಟ್ರಿಯ ನಟರಿದ್ದಾರೆ ಇದ್ರಲ್ಲಿ. ಅಲಿ ಅವರಿಂದ ಹಿಡಿದು, ಅಯ್ಯಪ್ಪ ಅವರಿಂದ ಹಿಡಿದು, I think you have like the whole lot of star cast. ಎಲ್ಲದೂ ನೋಡೋದಕ್ಕೆ, ಕಣ್ ತುಂಬ್ಕೊಳ್ಳೋದಕ್ಕೆ ನಿಮ್ಗೆ ಖುಷಿ ಆಗುತ್ತೆ. ಎಲ್ಲರೂ Vrusshabha ನೋಡಿ. All the very best to Samarjit and all the very best to the team Vrusshabha. Thank you.